ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಂದಿನಂತೆ ಈ ದಿನ ಕೂಡ ಮತ್ತೊಂದು ವಿಚಾರದ ಬಗ್ಗೆ ಚರ್ಚೆ ನಡೆಸೋಣ. ಈ ದಿನ ನಾವು ಚರ್ಚೆ ಮಾಡಬೇಕಾಗಿರೋದು ಪುನರ್ಜನ್ಮಗಳ ಬಗ್ಗೆ. ಬಹಳಷ್ಟು ಜನರಿಗೆ ಪುನರ್ಜನ್ಮಗಳ ಮೇಲೆ ನಂಬಿಕೆ ಇರುತ್ತೆ, ಇನ್ನು ಕೆಲವರಿಗೆ ನಂಬಿಕೆ ಇರೋದಿಲ್ಲ. ನೀವು ಆಗಾಗ ನೋಡಿರ್ಬೋದು, ಯಾರಾದರೂ ನಾನು ಅಲ್ಲಿ ಹುಟ್ಟಿದ್ದೆ, ಇಲ್ಲಿ ಹುಟ್ಟಿದ್ದೆ, ನಾನು ತಂದೆ ತಾಯಿ ಹಾಗೆ ಹೀಗೆ ಅಂತ ಕೆಲವು ಕಡೆ ಅವು ಬಂದಿರುತ್ತೆ. ಹಾಗಾದರೆ ಪುನರ್ಜನ್ಮ ಇದೆಯಾ ಅಂತ ಕೇಳಿದರೆ ಖಂಡಿತವಾಗಿಯೂ ಇದೆ. ವಿಜ್ಞಾನದ ಪ್ರಕಾರ ಹೋದರೆ ವಿಜ್ಞಾನ ಅರ್ಧ ಮಾತ್ರ ನಂಬ್ತಾ ಇದೆ. ಕೆಲವರು ಅದರಲ್ಲಿ ಪುನರ್ಜನ್ಮಗಳು ಇವೆ ಅಂಥೇಳಿ ಒಪ್ಕೊಂಡ್ರೆ ಮತ್ತೆ ಕೆಲವು ವಿಜ್ಞಾನಿಗಳು ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಅವರಿಗೆ 2 × 2 ಅಂದರೆ 4 ಆಗಬೇಕು, ಅದು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಪುನರ್ಜನ್ಮಗಳಿಗೆ ಸ್ಪಷ್ಟ ಉದಾಹರಣೆಗಳು ಸಿಕ್ಕಾಗ ಮಾತ್ರನೇ ಅವರು ವಿಜ್ಞಾನದವರು ನಂಬ್ತಾರೆ. ವಿಜ್ಞಾನ ತಾನಾಗೇ ಹುಟ್ಟಿದ್ದಲ್ಲ, ಜ್ಯೋತಿಷದ ಆಧಾರದ ಮೇಲೇ ವಿಜ್ಞಾನ ಹುಟ್ಟಿರೋದು. ಜ್ಯೋತಿಷ್ಯ ತಿಳಿದುಕೊಂಡಷ್ಟು ವಿಜ್ಞಾನ ಇನ್ನೂ ತಿಳಿದುಕೊಂಡಿಲ್ಲ. ಆ ಕಾರಣಕ್ಕಾಗಿ ವಿಜ್ಞಾನ ಏನು ಮಾಡುತ್ತೆ, ಮತ್ತೊಬ್ಬರು ಒಪ್ಪಿಕೊಳ್ಳಬೇಕು ಅನ್ನುವಂಥ ಸಿದ್ಧಾಂತ ಇದ್ದರೆ ಮಾತ್ರ ಅದು ವಿಜ್ಞಾನ ಅಂತೇಳಿ ಕರೆಸ್ಕೊಳ್ಳುತ್ತೆ. ಜ್ಯೋತಿಷ್ಯ ಹಾಗಲ್ಲ. ಇಲ್ಲಿ ಹಲವಾರು ಬದಲಾವಣೆಗಳು ಆಗ್ತಾನೆ ಇರ್ತವೆ. ಕೆಲವರು ಒಪ್ಕೊಂಡ್ರೆ ಇನ್ನು ಕೆಲವರು ಒಪ್ಕೊಳ್ಳೋದಿಲ್ಲ. ಈ ರೀತಿಯಲ್ಲಿ ಇರುತ್ತೆ. ನಾವು ಈ ವಿಜ್ಞಾನದ ವಿಚಾರವನ್ನು ಬಿಟ್ಬಿಡೋಣ, ಜ್ಯೋತಿಷ್ಯದ ಕಡೆಗೆ ನಮ್ಮ ಗಮನವನ್ನು ಹರಿಸೋಣ. ಜ್ಯೋತಿಷ್ಯದಲ್ಲಿ ಪುನರ್ಜನ್ಮ ಇದೆ ಅಂಥೇಳಿ ಸಾಬೀತುಪಡಿಸ್ತಾರೆ. ಅದಕ್ಕೆ ಮಾಡುವಂಥ ವಿಚಾರಗಳು ಏನಪ್ಪ ಅಂತಂದರೆ, ಪಂಚಮಾಧಿಪತಿ ಲಗ್ನದಿಂದ ಪಂಚಮಾಧಿಪತಿಯನ್ನು ನೋಡಿಬಿಟ್ಟು ಹಿಂದಿನ ಜನ್ಮದಲ್ಲಿ ಹೇಗಿದ್ದರು ಏನಾಗಿದ್ದರು ಅನ್ನೋದನ್ನು ಪಂಚಮಾಧಿಪತಿ ಮುಖಾಂತರ ನೋಡ್ತಾರೆ. ಹಾಗೆ ಮುಂದಿನ ಜನ್ಮದಲ್ಲಿ ಏನಾಗ್ತಾರೆ ಹೇಗಿರ್ತಾರೆ ಅನ್ನುವಂಥದ್ದನ್ನು ನವಮಾಧಿಪತಿಯಿಂದ ನೋಡ್ತಾರೆ. ಈ ಕಲಿಯುಗದಲ್ಲಿ 4,80,000 ವರ್ಷ ಕಲಿಯುಗದ ಅವಧಿ ಇದೆ. ಇದರಲ್ಲಿ 84 ಲಕ್ಷ ಜೀವರಾಶಿಗಳು ಉದ್ಭವಿಸ್ತವೆ.
ಪುಣ್ಯ ಮಾಡಿದವರಿಗೆ ಬೇಗ ಬೇಗ ಮರುಜನ್ಮ ಸಿಗುತ್ತೆ, ಅಂದರೆ ಮಾನವ ಜನ್ಮ ಸಿಗುತ್ತೆ. ಸ್ವಲ್ಪ ಪಾಪ ಮಾಡಿದಾಗ ಬೇರೆ ಜೀವರಾಶಿಗಳನ್ನು ದಾಟ್ಕೊಂಡು ಮನುಷ್ಯ ಜನ್ಮಕ್ಕೆ ಬರಬೇಕಾಗುತ್ತೆ. ಹೀಗೆ ಈ ಸರ್ಕಲ್ ತಿರುಗ್ತಾನೆ ಇರುತ್ತೆ, ವೃತ್ತ ತಿರುಗ್ತಾನೆ ಇರ್ತದೆ. ಯಾವಾಗ ಮನುಷ್ಯ ಜನ್ಮ ಸಿಗುತ್ತೆ ಅನ್ನೋದನ್ನು ನಾವೇ ನಿರ್ಧರಿಸ್ಕೊಂಡು ಆ ಪ್ರಕಾರ ನಡೆದುಕೊಂಡು ಹೋದಾಗ ಮನುಷ್ಯ ಜನ್ಮ ಸಿಗುತ್ತೆ. ಈ ಮನುಷ್ಯ ಜನ್ಮ ನಾವು ಇರುವಂಥದ್ದು ಈಗ ನಾನು ಎಷ್ಟನೇ ಜನ್ಮದಲ್ಲಿ ಹುಟ್ಟಿದ್ದೀನಿ ಅಂತೇಳಿ ಅದು ಕೂಡ ಒಂದು ಗ್ರಹದ ಮುಖಾಂತರ ನಾವು ತಿಳ್ಕೊಬೋದಾಗಿದೆ. ಪಂಚಮಾಧಿಪತಿಯಿಂದ ಪೂರ್ವಜನ್ಮದ ಬಗ್ಗೆ, ನವಮಾಧಿಪತಿಯಿಂದ ನಂತರದ ಜನ್ಮದ ಬಗ್ಗೆ ಹೇಗೆ ತಿಳಿದುಕೊಳ್ತೀವೋ ಮುಂದಿನ ಜನ್ಮದ ಬಗ್ಗೆ, ಅದೇ ರೀತಿಯಲ್ಲಿ ಈ ಜನ್ಮದಲ್ಲಿ ನಮ್ಮ ಆಗು ಹೋಗುಗಳನ್ನು ರೆಕಾರ್ಡ್ ಮಾಡಲಿಕ್ಕೆ ಮತ್ತೊಂದು ಗ್ರಹ ಇದೆ. ಆ ಗ್ರಹದ ಮುಖಾಂತರ ನಾವು ಈಗ ಜನಿಸಿರುವುದು ಎಷ್ಟನೇ ಜನ್ಮ ಅಂತ ತಿಳ್ಕೊಬೋದು. ಅದನ್ನು ಹೇಳೋದಕ್ಕೂ ಮೊದಲು ಗ್ರಹಗಳ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ಕುಜ ಗ್ರಹಕ್ಕೆ 3 ದೃಷ್ಟಿ, 4, 7, 8. ಗುರುಗ್ರಹಕ್ಕೆ 3 ದೃಷ್ಟಿ, 3 ಗುರುಗ್ರಹಕ್ಕೆ 5, 7, 9 3 ದೃಷ್ಟಿ. ಶನಿಗ್ರಹಕ್ಕೆ 3 ದೃಷ್ಟಿ, 3, 7, 10. ಬಾಕಿ ಎಲ್ಲ ಗ್ರಹಕ್ಕೂ ನೇರ ದೃಷ್ಟಿ ಒಂದೇ ಇರುತ್ತೆ. ಈ ಜನ್ಮಗಳನ್ನು ಕಂಡುಹಿಡಿಯೋದಕ್ಕೆ ಈ ಗ್ರಹ ಯಾವುದು ಅಂತ ನೋಡಲಿಕ್ಕೆ ನಿಮಗೊಂದು ಸಣ್ಣ ಕ್ಲೂ ಈಗಲೇ ಕೊಡ್ತೇನೆ. ಏನು ಅಂತಂದರೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗ್ರಹಗಳು ಸಂಚರಿಸೋದಕ್ಕೆ ವಿವಿಧ ರೀತಿಯ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅದರಲ್ಲಿ ನೋಡಿ, ರವಿ ಗ್ರಹಕ್ಕೆ ಒಂದು ತಿಂಗಳಿಗೆ ಒಂದು ರಾಶಿಯಲ್ಲಿರುತ್ತೆ. ಚಂದ್ರ 2.25 ದಿನಗಳಿಗೆ ಒಂದೊಂದು ರಾಶಿಯನ್ನು ಬದಲಾಯಿಸುತ್ತೆ. ಹಾಗೆಯೇ ಶುಕ್ರ, ಬುಧ ಇವರಿಬ್ಬರು ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿಯಾಗಿ ಅವರು ಸಂಚರಿಸ್ತಾರೆ. ಅಂದರೆ 28 ದಿನ ಆಗ್ಬೋದು, 30 ದಿನ ಆಗ್ಬೋದು, ಹೀಗೆ 32 ದಿನ ಆಗ್ಬೋದು. ಅವರು ಅವಧಿ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಜೊತೆಗೆ ವಕ್ರರಾಗ್ತಾನೆ ಇರ್ತಾರೆ ಅವರು. ವಕ್ರರಾದಾಗಲೂ ಕೂಡ ಹಿಂದಿನ ಮನೆ ಅಥವಾ ಮುಂದಿನ ಮನೆಗೆ ಹೋಗುವಂತಹ ಸಂದರ್ಭ ಇರುತ್ತೆ. ಗುರುಗ್ರಹ ಒಂದು ರಾಶಿಯಲ್ಲಿ ಒಂದು ವರ್ಷ ಇರ್ತಾನೆ. ಶನಿಗ್ರಹ ಒಂದು ರಾಶಿಯಲ್ಲಿ 2.5 ವರ್ಷ ಇರುತ್ತೆ. ಕುಜಗ್ರಹ 1.5 ತಿಂಗಳ ತನಕನೂ ಒಂದು ರಾಶಿಯಲ್ಲಿರುತ್ತೆ. ಚಂದ್ರ 2.25 ದಿನಕ್ಕೆ ಒಂದೊಂದು ರಾಶಿಯನ್ನು ಬದಲಾಯಿಸ್ತಾನೆ. ಈ ಇಷ್ಟೂ ಗ್ರಹಗಳಲ್ಲಿ ರವಿಗ್ರಹ ಮಾತ್ರವೇ ಪ್ರತಿ ಒಂದೊಂದು ತಿಂಗಳು ಒಂದೊಂದು ರಾಶಿಯಲ್ಲಿ ಇರುತ್ತೆ.
ಪ್ರತಿ ಒಂದೊಂದು ತಿಂಗಳಿಗೆ ಒಂದೊಂದು ರಾಶಿಯಲ್ಲಿದ್ದಾಗ ರವಿಯ ನೆರಳು ರಾಹು, ಚಂದ್ರನ ನೆರಳು ಕೇತು. ಇವುಗಳು ನಮ್ಮ ಭವಿಷ್ಯವನ್ನು ಅಥವಾ ನಮ್ಮ ಜೀವನ ಪದ್ಧತಿಯನ್ನು ನಿರ್ಧರಿಸುವಂತಹ ಗ್ರಹಗಳಾಗಿರುತ್ತವೆ. ಈಗ ವಿಷಯಕ್ಕೆ ಬರೋಣ. ಹಾಗಾದರೆ ಇದರಲ್ಲಿ ನಮ್ಮ ಈ ಜನ್ಮದ ನಮ್ಮ ಎಲ್ಲ ರೀತಿಯ ನಮ್ಮ ಕೆಲಸ ಕಾರ್ಯಗಳು, ಧರ್ಮ ಕರ್ಮಗಳು, ಕಷ್ಟ ನಷ್ಟಗಳು, ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕಿ ಬರೆದಿಡುವಂತಹ ಒಂದು ಗ್ರಹ ಈ ಗ್ರಹಗಳಲ್ಲಿ ಒಂದಾಗಿರುತ್ತೆ. ಅಂದರೆ ಆ ಗ್ರಹ ನಮ್ಮ ಜೀವನದಲ್ಲಿ ನಾವು ಏನು ಒಳ್ಳೇದು ಮಾಡಿದೀವೋ ಅಥವಾ ಏನು ಕೆಟ್ಟದ್ದು ಮಾಡಿದೀವೋ ಅದನ್ನು ಅದು ರೆಕಾರ್ಡ್ ಮಾಡ್ತಾನೇ ಇರುತ್ತೆ. ಹಾಗೆ ರೆಕಾರ್ಡ್ ಮಾಡಿದಂತಹ ಆ ಗ್ರಹ ನಮ್ಮ ಮರಣದ ನಂತರ ಕೊನೆಯ ಸಂದರ್ಭದಲ್ಲಿ ಚಂದ್ರನು ಕುಳಿತಿರುವಂತಹ ನಕ್ಷತ್ರಾಧಿಪತಿಗೆ ಆ ರೆಕಾರ್ಡನ್ನು ಹಂಚುತ್ತೆ, ಆ ರೆಕಾರ್ಡನ್ನು ಕೊಟ್ಟು ಹೋಗುತ್ತೆ. ಚಂದ್ರನ ಇರುವ ನಕ್ಷತ್ರಾಧಿಪತಿ ಆ ಕಡತಗಳನ್ನು ಚಂದ್ರನಿಗೆ ವರ್ಗಾಯಿಸುತ್ತೆ. ಚಂದ್ರ ಅದರ ನಂತರ ಮುಂದಿನ ನವಮಾಧಿಪತಿಗೆ ಆ ರೆಕಾರ್ಡನ್ನು ವರ್ಗಾಯಿಸ್ತದೆ. ಅಂದರೆ ಮುಂದಿನ ಜನ್ಮಕ್ಕೆ ನಿನಗೆ ಈ ಫಲಗಳು, ಅಂದರೆ ಈ ಜನ್ಮದಲ್ಲಿ ನೀನು ಏನೇನು ಫಲಗಳನ್ನು ಪಡೆದಿದೆಯೋ, ನೀನು ಯಾವ್ಯಾವುದು ಪುಣ್ಯವನ್ನು ಮಾಡಿದೆಯೋ ಅದರ ಪ್ರಕಾರವಾಗಿ ನಿನಗೆ ಮುಂದಿನ ಇಂತಹ ಜನ್ಮ ಸಿಗುತ್ತೆ ಅನ್ನುವಂಥದ್ದನ್ನು ಆ ಗ್ರಹ ನಿರ್ಧರಿಸುತ್ತೆ, ನವಮಾಧಿಪತಿ ನಿರ್ಧರಿಸ್ತದೆ. ಹಾಗಾದರೆ ಆ ಗ್ರಹ ಯಾವುದು ಅಂತಂದರೆ, ಮೊದಲೇ ಹೇಳಿದೆ, ರವಿಯ ನೆರಳು ರಾಹು, ಕೇತುವಿನ ನೆರಳು ಚಂದ್ರನ ನೆರಳು ಕೇತು. ಚಂದ್ರ 2.25 ದಿನಕ್ಕೆ ರಾಶಿ ಸಂಚಾರ ಮಾಡೋದ್ರಿಂದ ಒಂದು ತಿಂಗಳ ಸಮಯ ಅದಕ್ಕೆ ಸಿಗೋದಿಲ್ಲ. ರವಿ ಒಂದು ತಿಂಗಳಿಗೆ ಒಂದೇ ರಾಶಿಯಲ್ಲಿರೋದ್ರಿಂದ ಸಂಪೂರ್ಣವಾಗಿ ಒಂದು ತಿಂಗಳ ಅವಧಿ ರಾಹುವಿಗೆ ಸಿಗುತ್ತೆ. ರಾಹು ಎಲ್ಲೇ ಕೂತಿರಲಿ, ಆದರೆ ಆ ರಾಹುವಿಗೆ ಒಂದು ತಿಂಗಳ ಅವಧಿ, ಯಾಕಂದರೆ ಸೂರ್ಯನ ನೆರಳು, ಆ ನೆರಳು ಈ ಉಳಿದ ಎಲ್ಲ ವೃತ್ತಾಂತಗಳನ್ನು ಅದು ಬರೆದಿಡ್ತಾ ಹೋಗುತ್ತೆ. ಹಾಗಾದರೆ ಈ ಜಾತಕದ ಮುಖಾಂತರ ನೋಡೋಣ. ಇಲ್ಲಿ ಆ ಗ್ರಹ ರಾಹು. ರಾಹು ಲಗ್ನದಿಂದ 1 2 3 ಮೂರನೇ ಮನೆಯಲ್ಲಿರುವ ಕಾರಣ ಈ ಜಾತಕರಿಗೆ ಇದು ಮೂರನೇ ಮನುಷ್ಯ ಜನ್ಮ.
ರಾಹು ಎಷ್ಟನೇ ಲಗ್ನದಿಂದ ಎಷ್ಟನೇ ಮನೆಯಲ್ಲಿ ಕುಳಿತಿರ್ತಾನೋ ಅಷ್ಟನೇ ಜನ್ಮ ಅಂಥೇಳಿ ತಿಳ್ಕೋಬೇಕು. 1ರಿಂದ 12ರ ತನಕ ಜನ್ಮಗಳು ಇದು ಪುನರಾವರ್ತನೆ ಆಗ್ತಾ ಹೋಗುತ್ತೆ. ನಾವು ತಾತ್ಕಾಲಿಕವಾಗಿ ತೆಗೆದುಕೊಳ್ಳುವಂಥದ್ದು ಕೇವಲ 12 ಜನ್ಮಗಳನ್ನು ಮಾತ್ರ. ಇದು ಪುನರಾವರ್ತನೆ ಆಗ್ತಾನೆ ಇರ್ತದೆ. ಈ ರಾಹು ಚಂದ್ರನಿರುವ ನಕ್ಷತ್ರದ ಅಧಿಪತಿಗೆ ತಾನು ಮಾಡಿದಂತಹ ರೆಕಾರ್ಡನ್ನು, ಅಂದರೆ ನಾವು ಏನು ಒಳ್ಳೇದು ಮಾಡಿದ್ದೀವಿ, ಏನು ಕೆಟ್ಟದ್ದು ಮಾಡಿದ್ದೀವಿ, ಯಾವ ರೀತಿ ನಡ್ಕೊಂಡಿದ್ದೀವಿ, ನಮ್ಮ ಪಾಪ ಪುಣ್ಯಗಳು ಎಷ್ಟು, ನಮ್ಮ ಯೋಚನಾ ಶಕ್ತಿ ಹೇಗೆ ಅನ್ನೋದ್ರ ಮೇಲೆ ಅದನ್ನೆಲ್ಲ ಕಡತದ ದಾಖಲೆಗಳನ್ನು ಮಾಡಿಟ್ಟು ಅದನ್ನು ಚಂದ್ರ ಕುಳಿತಿರುವಂತಹ ನಕ್ಷತ್ರಾಧಿಪತಿ ಚಂದ್ರ ಇಲ್ಲಿ ಮೀನರಾಶಿಯಲ್ಲಿ ಕೂತಿದ್ದಾನೆ. ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಕುಳಿತಿರೋದ್ರಿಂದ ರೇವತಿ ನಕ್ಷತ್ರದ ಅಧಿಪತಿ ಬುಧ. ಆ ಕಡತಗಳನ್ನು ಬುಧನಿಗೆ ವರ್ಗಾಯಿಸ್ತಾನೆ. ಬುಧ ಪುನಃ ಆ ಕಡತಗಳನ್ನು ಚಂದ್ರನಿಗೆ ವರ್ಗಾಯಿಸ್ತಾನೆ. ಚಂದ್ರ ತಾನೇ ಇಟ್ಕೊಳ್ಳೋದಿಲ್ಲ, ಅವನು ಬೇಗ ಸಂಚಾರ ಮಾಡ್ತಾ ಇರ್ತಾನೆ. ಅವನು ನವಮಾಧಿಪತಿಯನ್ನು ಹುಡ್ಕೊಂಡು ಹೋಗಿ ನವಮಾಧಿಪತಿಯ ಕೈಗೆ ಕೊಡ್ತಾನೆ. ಪಕ್ಕದಲ್ಲೇ ಇರುವಂತಹ ಕುಜ, ಇಲ್ಲಿ ನವಮಾಧಿಪತಿ ಕುಜ ಆಗ್ತಾನೆ. ಲಗ್ನದಿಂದ 9ನ ಅಧಿಪತಿ 9ರಲ್ಲೇ ಇದ್ದಾನೆ. ಆ ನವಮಾಧಿಪತಿಗೆ ಆ ಗ್ರಹ ಆ ಕಡತಗಳನ್ನು ಹಂಚುತ್ತಾನೆ. ಹಾಗಂತ ಹೇಳಿ ಕೇತುವಿಗೆ ಹಂಚೋದಿಲ್ಲ. ಕೇತು ನವಮಾಧಿಪತಿ ನವಮದಲ್ಲಿ ಇದ್ದರೂ ಕೂಡ ಆತ ನವಮಾಧಿಪತಿ ಅನಿಸ್ಕೊಳ್ಳೋದಿಲ್ಲ. ಲಗ್ನದಿಂದ ನವಮಾಧಿಪತಿ ಯಾರೋ ಆ ಗ್ರಹ ನವಮಾಧಿಪತಿ ಆಗುತ್ತೆ. ಚಂದ್ರ ಆ ಮುಂದಿನ ಜನ್ಮಕ್ಕೆ ಸೂಚನೆ ಕೊಡುವಂತಹ ಗ್ರಹ ಕುಜ ಆಗಿರೋದ್ರಿಂದ ಕುಜನಿಗೆ ಆ ಕಡತಗಳನ್ನು, ದಾಖಲೆಗಳನ್ನು ಕೊಡ್ತಾನೆ. ಕೊಟ್ಟರೆ ಅದರಲ್ಲಿ ಎಲ್ಲ ವಿವರಗಳು ಇರುತ್ತೆ. ಮುಂದಿನ ಜನ್ಮದಲ್ಲಿ ಈ ಜನ್ಮದಲ್ಲಿ ಮಾಡಿದಂತಹ ಸುಕೃತ್ಯ ಇತ್ತು ಅಂತಂದರೆ ಮುಂದಿನ ಜನ್ಮದಲ್ಲಿ ಮನುಷ್ಯನಾಗು, ಅಥವಾ ಕೆಟ್ಟದ ಫಲಗಳನ್ನು ಮಾಡಿದರೆ, ಕೆಟ್ಟತನದಿಂದ ವರ್ತನೆ ಮಾಡಿದರೆ ಈ 84 ಲಕ್ಷ ಜೀವರಾಶಿಗಳಲ್ಲಿ ಯಾವುದಾದ್ರೂ ಒಂದು ಜೀವರಾಶಿ ನಿನ್ನ ಜನ್ಮ ಆಗುತ್ತೆ ಅಂಥೇಳಿ ಈ ಜ್ಯೋತಿಷ್ಯದ ಮುಖಾಂತರ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನೆನಪಿಡಿ, ಲಗ್ನದಿಂದ ರಾಹು ಎಷ್ಟನೇ ಮನೆಯಲ್ಲಿರುತ್ತಾನೋ ಅದು ಅವರ ಅಷ್ಟನೇ ಜನ್ಮ. ಈ ಜಾತಕರಿಗೆ ಲಗ್ನದಿಂದ ರಾಹು ಮೂರನೇ ಮನೆಯಲ್ಲಿರುವ ಕಾರಣ ಮೂರನೇ ಮನುಷ್ಯ ಜನ್ಮ ಅಂತೇಳಿ ನೀವು ತಿಳ್ಕೋಬೇಕು. ಇಲ್ಲಿ ಇನ್ನೂ ಒಂದು ವಿಚಾರ ಅಂತಂದರೆ, ರಾಹು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಫಲಗಳನ್ನು ಕೊಟ್ಟಾಗ ಒಳ್ಳೆಯ ಸ್ಥಾನದಲ್ಲಿ ಕುಳಿತಿರ್ತಾನೆ. ಏನಾದರೂ ಕೆಟ್ಟ ರೀತಿಯಲ್ಲಿ ಹಿಂದಿನ ಜನ್ಮವನ್ನು ಹಿಂದಿನ ಜನ್ಮದಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದರೆ ಆತನಿಗೆ ದುಸ್ಥಾನಗಳು ಆತನಿಗೆ ಲಭ್ಯ ಆಗುತ್ತೆ. ದುಸ್ಥಾನಗಳು 6, 8, 12 ಈ ಥರದ ಮನೆಗಳಲ್ಲಿ ಬರುತ್ತೆ. ಆ ಕಾರಣಕ್ಕಾಗಿ ಈ ಜನ್ಮದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡವಳಿಕೆ ಮಾಡಿಕೊಂಡು ಮುಂದಿನ ಜನ್ಮದ ವಿಚಾರಗಳನ್ನು ನಾವು ಮಾಡ್ಕೋಬೇಕು. ಕೆಲವರು ಹೇಳ್ತಾರೆ, ಮುಂದಿನ ಜನ್ಮ ನೋಡಿದವ್ರು ಯಾರು, ನಾವು ಇದ್ದಾಗಲೇ ಈಗ ಎಲ್ಲ ಅನುಭವಿಸೋಣ, ಏನು ಬೇಕೋ ಅದನ್ನ ಮಾಡೋಣ ಅಂತೇಳಿ. ಅದು ತಪ್ಪು. ಆದರೆ ಈ ಜನ್ಮದಲ್ಲಿ ನಾವು ಪಡೆದುಕೊಂಡಂತಹ ಪುಣ್ಯ ನಮಗೆ ಮುಂದಿನ ಜನ್ಮಕ್ಕೆ ಅದು ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೇ ಆದರೆ ಒಳ್ಳೆಯ ಜನ್ಮ ನಮಗೆ ಸಿಗುತ್ತೆ. ಹಾಗಾಗಿ ಈ ಜಾತಕಕ್ಕೂ ಕೂಡ ನೀವು ಅದನ್ನು ಗಮನಿಸಬಹುದು. ರಾಹು ಮೂರನೇ ಮನೆಯಲ್ಲಿದ್ದರೂ ಅದು ಶುಕ್ರನ ಮನೆ, ಶುಭಗ್ರಹದ ಮನೆ. ಶುಕ್ರ ಸೂಚಿಸೋದು, ಶುಕ್ರ ಕೂತಿರೋದು 11ನೇ ಮನೆಯಲ್ಲಿ. ಆತನ ಮನೆ 3 ಮತ್ತು 10, ಅಂದರೆ ಉದ್ಯೋಗ, ಕಮ್ಯುನಿಕೇಷನ್, ಮಾತುಗಾರಿಕೆ ಇವುಗಳಿಗೆ ಸಂಬಂಧಪಟ್ಟದ್ದು. ರಾಹು ಬುಧನಿಗೆ ಕಡತಗಳನ್ನು ಕೊಡ್ತಾನೆ. ಬುಧ ಕುಳಿತಿರುವಂಥದ್ದು ಲಗ್ನದಲ್ಲಿ, ಆತ 2 ಮತ್ತು 11ರ ಅಧಿಪತಿ. ಇದು ಹಣಕಾಸಿಗೆ ಸಂಬಂಧಪಟ್ಟದ್ದು ಮತ್ತು ಮಾತಿಗೆ ಸಂಬಂಧಪಟ್ಟದ್ದು. ಮಾತು, ಬರವಣಿಗೆ, ಕುಟುಂಬ, ಉದ್ಯೋಗ, ಹಣ, ಹಣಕಾಸು ಇವಿಷ್ಟನ್ನು ಗುರುವಿನ ಜೊತೆಗೆ ಸೇರಿ ಆ ವಿಚಾರಗಳನ್ನು ಬಲಪಡಿಸ್ತಾನೆ. ಇಲ್ಲಿ ರಾಹು ಗುರುವಿನ ಜೊತೆಗಿದ್ದಾನೆ. ಕೆಲವರು ಗುರುಚಾಂಡಾಲ ಯೋಗ ಅಂತ ಹೇಳಿ ಕರೆದು ಬಿಡ್ತಾರೆ, ಅದು ಕೆಟ್ಟದ್ದು ಅಂತ ಹೇಳ್ತಾರೆ. ಖಂಡಿತ ಗುರುಚಾಂಡಾಲ ಯೋಗ ಕೆಟ್ಟದ್ದಲ್ಲ, ಅದು ಒಳ್ಳೆಯ ಯೋಗ. ಗುರು ಶುಭನಾಗಿದ್ದರಿಂದ ರಾಹು ಕೆಟ್ಟನಾಗಿದ್ದರೂ ರಾಹುವಿನ ಕೆಟ್ಟ ವಿಚಾರಗಳು ಕಡಿಮೆಯಾಗಿ ಶುಭಗ್ರಹದ ರಾಶಿಯಲ್ಲೇ ಕುಳಿತಿರೋದ್ರಿಂದ, ಶುಭ ಗ್ರಹದ ಜೊತೆಗೆ ಕುಳಿತಿರೋದ್ರಿಂದ ಆತ ಶುಭನಾಗ್ತಾನೆ ಮತ್ತು ಒಂದು ಒಳ್ಳೆ ಯೋಗದಲ್ಲೂ ಕೂಡ ಇದ್ದಾನೆ. ಈ ರೀತಿಯಲ್ಲಿ ರಾಹು ಎಲ್ಲಿ ಕೂತಿರ್ತಾನೋ ಅಷ್ಟನ್ನೇ ಜನ್ಮ ಅಂಥೇಳಿ ನಾವು ತಿಳ್ಕೊಬೋದಾಗಿದೆ. ಈ ರೀತಿಯಲ್ಲಿ ಜನ್ಮದ ವಿಚಾರಗಳನ್ನು ಈ ದಿನ ನಿಮಗೆ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.